ಒಂದನ್ ಒಂದ.
ಒಂದ.
ನಿನ್ ಮುಕ್ಕಳಿ ಬಂದ.
ಐತಾರನ್ನ ಐತಾರ.
ಐತಾರ.
ನಿನ್ನ ಬಾಯಾಗ ಏತಾರ.
ಎಂಟ ಎಂಟು.
ಎಂಟು.
ಹರ್ಕೊಂಡ್ ನನಗಂಟು.
ಬನ್ನನ್ ಬನ್ನ.
ಬಣ್ಣ.
ಹಿಡ್ಕೊ ನನ್ನ ಗನ್ನ.
ಹಳದಿ ಹಳದಿ.
ಹಳದಿ.
ನಾನು ಹೇಳ್ತೀನಿ ಬಳದಿ.
ಹಾಲನ್ ಹಾಲ.
ಹಾಲು.
ನಿನ್ನ ಬಾಯಾಗ ನಂದು ಹೇಲ.
ಕಡ್ಡಿ ಏನ್ ಕಡ್ಡಿ.
ಕಡ್ಡಿ.
ನಿನ್ ಮುಕ್ಕಳ ಚಡಿ.
ಚಾಕು ಅನ್ ಚಾಕು.
ಚಾಕು.
ನಿಮ್ಮಪ್ಪ ಡಾಕು.
ದಸ್ತಿ ಅನ್ ದಸ್ತಿ.
ದಸ್ತಿ.
ನಿಂದು ನಿನ್ನ ಎತ್ತಿದ ಕುಸ್ತಿ.
ಲೇ ಗಿಡ್ಡ, ಮನಿಗ್ ಬಾ. ಅಲ್ಲಿ ಎಣ್ಣೆ ತರ್ಬೇಕತ್ ನಿಮ್ಮವ್ವ, ಒಳ್ಳೆಣ್ಣೆ ತರಾಕ್ ಹೋಬಾ. ಕೂತೇನು ಇಲ್ಲಿ ಆಟ ಆಡ್ಕೋತ? ಮೊದ್ಲ ಹೊಲಕ್ ಹೋಗಿ ಚರ್ಗ ಚೆಲ್ ಬರ್ಬೇಕ ಇಲ್ಲಿ ಬಾ.
ಹ್ಞೂ ಅಪ್ಪ, ಬಂದೆ ಬಂದೆ.
ಬಾ, ಪಟ್ಕನ್ ರೊಕ್ಕ ಕೊಡ್ತೀನಿ, ಎಣ್ಣೆ ತಗೊಂಬಂದ್ಬಿಡು ಈಗ ಹೋಗಿ. ಲೇ ಗಿಡ್ಡ, ಎಲ್ಲಿ ಹೋದಿ? ಬಾಲೆ, ಎಣ್ಣೆ ತಗೊಂಬರಾಕತ್ತಿ.
ಬಂದೆ ಅಪ್ಪ.
ಹಾ, ತಗೋ 10 ರೂಪಾಯಿ, ಎಣ್ಣೆ ತಗೊಂಬ, 10 ರೂಪಾಯ್ದು ಒಳ್ಳೆ ಎಣ್ಣೆ.
ಹ್ಞೂ ಆಯ್ತಪ್ಪ. ಎದ್ರಾಗ ತರ್ಲೆ ನೀ? ಅಪ್ಪ, ಇದ್ರಾಗ ತರ್ಲೆ ಎಣ್ಣೆ?
ಹಾ, ತಗೊಂಬಾ.
ಏನ್ ಬೇಕೋ ಗಿಡ?
10 ರೂಪಾಯಿ ಒಳ್ಳೆಣ್ಣೆ ಕೊಡು ಅಣ್ಣ.
10 ರೂಪಾಯಿ ಒಳ್ಳೆ ನೀ ಬಟ್ಲದಾಗ ಸಾಲಿಲ್ಲಲ್ಲೋ ಗಿಡ.
ಈ ಕಡೆ ಖಾಲಿ ಐತೆ ಅಣ್ಣ, ಈ ಕಡೆ ಹಾಕು.
ತಲಿ ಭಾರಿ ಐತೆ ಅಲ್ಲ ಗಿಡ ನಿಂದು. ತಾ ರೊಕ್ಕ ತಾ.
ತಗೋಣ 10 ರೂಪಾಯಿ. ಅಪ್ಪ ಅಪ್ಪ, 10 ರೂಪಾಯಿ ಎಣ್ಣೆ ತಂದೆ.
ಏನು, 10 ರೂಪಾಯಿಗೆ ಇಷ್ಟೇ ಎಣ್ಣೆ?
ಅಪ್ಪ, ಈ ಕಡೆ ಐತೆ ಎಣ್ಣೆ. 10 ರೂಪಾಯಿ ಎಣ್ಣೆ ಎಣ್ಣೆ ಐತೆ.
10 ರೂಪಾಯಿ ಎಣ್ಣೆ ಎಲ್ಲಿ ಹೋಯ್ತಂದ್ರೆ ಏನ್ ಹೇಳ್ಬೇಕು? ನೆಲದಾಗ ಹೋಯ್ತದು.
ಎಂತ ಅಡಿಸಿ ಮಗನ ಹಾಡ್ತಿ ನೀನು? ಹುಟ್ಟು ಚಲ್ಕೊಂಬ ನೋಡಿ ಎಣ್ಣಿ.
ಏನ್ ಮಾಡ್ಲಿ ಹೋಗಿ ಅಡಿ ಅಂತ ಮಪ್ಪ ಮಗ ಹುಟ್ಟ್ಯಾನವ. ಗಣೇಶನ್ ಮಾಡಿ ಅಂದ್ರ ಅವ್ರ ಅಪ್ಪನ್ ಮಾಡ್ತಾನವ.
ಮಾಡೋದು ಮಾಡಿ ಹೇಳ್ತಾನ ನೋಡಿ ಇವ್ನ ಹೇಳ್ತಿ. ಹೋಗಲ್ಲೇನು ಬಡಗಿ?
ಇವನು ಸಣ್ಣವಿದ್ದಾಗ ಏನು ಚೆಲ್ಲಿಲ್ಲ, ಏನು ಮಾಡೇ ಇಲ್ಲನು. ಮತ್ ನನಗ್ ಬೈತಾನ, ಬಿಡ್ತಾರ ಬುಡ್ಡ.
ಏ ಗಿಡ್ಡ, ಎಲ್ಲಿ ಹೊಂಟಿಲ್ಲ? ಹಂಗ ಹಾಕೋತ ಹೊಂಟೇನು? ನಿಮ್ಮವ್ವ ಏನ್ ಮಾಡಕತ್ತಾಳ ನೋಡು. ಬಡ ಬಡ ಹೋಗ್ಬೇಕಲ್ಲಿ ಹೊಲಕ್ಕ, ಇವತ್ತ ತಮಾಷೆ ಅದ. ಎಲ್ಲಿ ಹೋಗ್ ನೋಡು ಏನ್ ಮಾಡಕತ್ತಾಳ.
ಆಯ್ತಾಳ್, ಮಮ್ಮಿ ಏನ್ ಮಾಡಾಕ್ತಾಳ ನೋಡ್ತೀನಿ. ಮತ್ತ ರಮಸಾಕ್ ಬಂದ ನಮ್ಮ ಪಡಿಸಿ ಮಗ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ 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 ಪಡ.
ಏ ಅಮ್ಮಿ, ಅಪ್ಪ ಕರೆಕ್ತಾನೆ ಎಳ್ಳ ಅಮಾವಾಸ್ಯೆ ಐತೆ ಅಂತ, ಹೊಲಕ್ ಹೋಗುದೈತೆ ಅಂತ, ಜಲ್ದಿ ತಯಾರಾಗಿ ಬರ್ಬೇಕಂತ. ಅಪ್ಪ ನಿನ್ನ ಹೆಸರಿನಾಗ ಹೊಯ್ಕೊಳಕತ್ತಾನ.
ನಿಮ್ಮ ಅಪ್ಪ ಹಂಗ ಹೊಯ್ಕೋತಾನ, ನಿಮ್ಮ ಅಪ್ಪಂದೇನ್ ನುಗ್ಗಿಸ್ತೈತಿ? ನಾ ಒಬ್ಬೇಕೆ ಇದೀನಿ ಇಲ್ಲಿ, ಎಲ್ಲಾ ಕೆಲ್ಸ ನಾನ ಮಾಡ್ಬೇಕು. ಕೆಲ್ಸ ಮಾಡಿ ಬರ್ತೀನಿ ಅಂತ ಹೇಳ.
ಏನು ನಿನ್ ಕೆಲ್ಸ ಮುಗ್ದಿಲ್ಲ? ನಾ ಹೊಲಕ್ ಹೋದಂಗ ಚರ್ಗ ಚಲಿ ಬಂದಂಗ ಅಲ್ ಮಂದಿ ಹೊಲಕ್ ಹೋಗಿ ಚರ್ಗ ಚಲಿ ಬರಕ್ತಾರ. ನಿನ್ ದಿನ ಕೆಲ್ಸನೇ ಮುಗಿಯಲಾಗೈತಿ.
ಸಾಕ್ ಬಿಡಪ್ಪ ಜೋಕ್ಮಾರ, ನೀ ಬಂದ್ ಮಾಡ್ಬಾ ಇಲ್ಲಿ ಕೆಲ್ಸ, ನಿನ್ ಗೊತ್ತಾದೈತಿ. ಅಂಗಡಿಗೆ ಹೋಗಿ ಅರ್ಧ ಕಿಲೋ ಬೆಲ್ಲ, ಅರ್ಧ ಕಿಲೋ ಶೇಂಗಾ, 10 ರೂಪಾಯಿ ಕೊತ್ತಂಬರಿ ತೊಂಬ. ಸಕ್ರಿ ಡಬ್ಬ್ಯಾಗ ರೊಕ್ಕ ಇಟ್ಟಿ ನೋಡು, ಹೋಗಿ ತೊಂಬ. ಇನ್ನ ಟೈಮ್ ಆಗಿಲ್ಲ, ಚರ್ಗಾ ಚಲ್ ಬಂದ್ರ ಅಂತೀವಿ ನಿಮ್ ಮಂದಿ ಹೋಗಿ ಚರ್ಗಾ ಚೆಲ್ಲಿ ಬಾಡ್ಯಾನ್ ಮಗನಿಗೆ.
ಅರ್ಧ ಕಿಲೋ ಬೆಲ್ಲ, ಅರ್ಧ ಕಿಲೋ ಶೇಂಗಾ, 10 ರೂಪಾಯಿ ಕೊತ್ತಂಬರಿ. ಅರ್ಧ ಕಿಲೋ ಬೆಲ್ಲ, ಅರ್ಧ ಕಿಲೋ ಶೇಂಗಾ, 10 ರೂಪಾಯಿ ಕೊತ್ತಂಬರಿ. ಅರ್ಧ ಕಿಲೋ ಬೆಲ್ಲ, ಅರ್ಧ ಕಿಲೋ ಶೇಂಗಾ, 10 ರೂಪಾಯಿ ಕೊತ್ತಂಬರಿ.
ಏ ಗಿಡ್ಡ, ಲೇ ಗಿಡ್ಡ, 20 ರೂಪಾಯಿ ಗಾಳಿಪಟ ತಂದಿನಿ, 50 ರೂಪಾಯಿ ಚರಕ ತಂದಿನಿ, 10 ರೂಪಾಯಿ ಹಗ್ಗ ತಂದಿನಿ, ಬಾಲೆ ಗಾಳಿಪಟ ಆರ್ಸಕ್ ಹೋಗುಮ.
ಏ ಹೋಗ್ಲೇ, ನೀ ಎಲ್ಲೇ? 20 ರೂಪಾಯಿ ಗಾಳಿಪಟ, 50 ರೂಪಾಯಿ ಚರಕ, 10 ರೂಪಾಯಿ ಹಗ್ಗ. 20 ರೂಪಾಯಿ ಗಾಳಿಪಟ, 50 ರೂಪಾಯಿ ಚರಕ, 10 ರೂಪಾಯಿ ಹಗ್ಗ. ಮನ್ಯಾಗ ಏನ ಹೇಳಿದ್ರಲ್ಲ, ನಾ ಏನ ಮರಿತಾಳ, ಮನಿ ಹೋಗಿ ನಮ್ಮ ಅವ್ವ ಹೊಡಿತಾಳ, ಏನು ಮಾಡ್ಲಿ? ನೀ ಏನೇನ ಅಂಗಡಿ ತಂಬ ಅಂತಿದ್ದಲ್ಲ, ಅವೆಲ್ಲ ಮರುತ್ಯಾ.
ಮರ್ತು ಬಂದ್ ನಾನಿನ ಬಾಂಡ ಬಾನ ಜೀಟಿ. ನಿಮ್ಮ ಅಪ್ಪ ನೋಡಿದ್ರೆ ಬರೇ ಹೊಯ್ಕೊಳ್ಳೋದ ಮಾಡಾಕತ್ತಾನ ಇಲ್ಲಿ ಚರ್ಗ ಚಲಕ್ ಯಾವಾಗ ಹೋಗುದು? ನೀ ನೋಡಿದ್ರೆ ಬರೇ ಮರ್ತು ಬರೋದು ಮಾಡಾಕತ್ತಿಲೆ. ನಿಮ್ಮಿಬ್ರು ನಡಕ್ ಹೊಯ್ಕೊಲೇನ?
ಎದ್ದು ಕುಡಿಬೇಕು ನೀವು, ನೆನಪಾರ ನಾ ಏನ್ ಮಾಡ್ಬೇಕು? ಮೊದ್ಲ ನಂದ್ ಮಾಡಿದ್ದೀನಿ ಅದ. ನಾವೊಬ್ಬ ಮ್ಯಾಗ ಬಿದ್ದಿ ನನ್ನ ಮನ್ಯಾಗ ಎಲ್ಲರ ಕಡೆ ಹೊಡ್ಸೋಳಕ ನೀ ಹೊಡಿದಿತ್ತ ಎದಕ್ಕೆ ನನಗೆ ಹೊಡಿಬೇಕು?
ಅದಕ್ ಕಡ್ದಿರ ಅಂದ್ರ ಏನ್ ಹೇಳ್ಬೇಕ್ ನಿನಗ? ನಿಮ್ಮ ಅಪ್ಪಗ ಮುಂಜಾನೆ ಎಣ್ಣೆ ತರಾಕ ಹಚ್ಚಿನಿ, ಅದನ್ನು ತಂದಿಲ್ಲ. ಅಪ್ಪ ಮಗ ಕುಡ್ಸಿ ನಾಟಕ ಹಚ್ಚಿರಿ ಏನಿಲ್ಲಿ? ಹೋಗಾಗ ಎದಕ್ ಕಳಾಕತ್ತೀನಿ? ಅಂಗಡಿಗೆ ಹೋಗಿ ಎಲ್ಲ ತಗೊಂಬರ್ತೀನಿ. ನೀ ಜಳಕ ಮಾಡಿ ನಿಮ್ಮ ಅಪ್ಪಗ ಜಳಕ ಮಾಡೋಣ, ಆಟೋ ಮಾಡಿ ಹೊಲಕ್ಕ ಚರ್ಗ ಚಲ ಬರುಮ. ನಿಮ್ ಸಲುವಾಗಿ ಸಾಕ್ ಸಾಕಾಗಿತ್ತು ನನಗ.
ಆಯ್ತಾಳ.
ಏ ಹಣಮವ್ವ, ಜಲ್ದಿ ಜಲ್ದಿ ಬಾ, ಹೊತ್ತಾಗ್ಯದ, ಜಲ್ದಿ ಚರ್ಗ ಚೆಲ್ಲಿ ಬರುಮು. ಕೂತೇನು ಮನ್ಯಾಗ ಅಲ್ಲೇ.
ಗಿಡ್ಗುಂಡೆ, ಜಲ್ದಿ ನಡಿ.
ಏ ಬರ್ಲಿ, ಹತ್ತು ಬರ್ಲಿ, ಲೇಟ್ ಆಗಿದೆ ಈಗ.
ಅಬ್ರಿ ಅಬ್ರಿ, ಜಲ್ದಿ ಚರ್ಗ ಚೆಲ್ಲಬೇಕಲ್ಲಿ.
ಹತ್ರಿ.
ಒಳಗಿಡ್ರಿ ಎಲ್ಲ ಸಾಮಾನು. ಹಾ, ಇಳೀರಿ ಬಡ ಬಡ, ಇನ್ನ ಮಕ್ಕೋತಿರೇನು?
ಹಾ, ಇಳ್ರಿ.
ತಿರಿ ಹೊಲ ಬತ್ತು.
ಅಲ್ಲ, ಬತ್ ಇಳೀರಿ ಅಲ್ಲೇ. ತಗೋರವೆಲ್ಲ.
ಇಳಿ ಹಣಿಮಿ, ಬಡ ಬಡ ಸಾಮಾನ್ ತಗೋ, ಬಡ ತಗೋ ಅದು. ಹಾ, ಬರ್ಲೆ ಬರ್ಲೆ, ಒಳಗ್ ನಡ್ರಿ. ಬಡ ಬಡ ನಡಿ, ಜ್ಯೋತಿ ಆಡ್ಕೋತ ಹೊಂಟ್ಲಿಕ್ಕಿ ಹಣಿಮಿ, ನಡಿ ಬಡ ಬಡ.
ಅಮ್ಮಿ, ನನಗೆ ಹೂರ್ಣ ಕಡೆ ಬೇಕು.
ತಡಿಲ ಸ್ವಲ್ಪ, ಪೂಜಾರ ಆಗ್ಲಿ.
ನನಗೆ ಹೂರ್ಣ ಕಡೆ ಬೇಕು.
ಮಾವಾರ, ನೀವಾರ ಹೇಳ್ರಿ ಸ್ವಲ್ಪ ನಿಗ.
ಏ ಪೂಜಾರ ಅಲ್ಲಿ ನಡಿ, ಓ ಕೊಡ್ತೈತ್ ನಿನಗ. ಅವ್ನ್ ಹೇತಿ ಹಂಗ್ಯಾಕ್ ಮಾಡ್ತಿ?
ನನಗೆ ಹೂರ್ಣ ಕಡೆ ಬೇಕು.
ಥೋ, ಅವ್ನ್ ಹೇತಿ ಕೊಡ್ತದ ನಡಿಲೇ ಅಪ್ಪ, ನಡಿ ನಾವ್ನ ನಡಿ, ನಿನಗ ಕೊಡ್ತದ ನೇತಿ.
ಏ ಕೊಡ್ತದಲ್ಲ.
ಏ ಕೊಡ್ತದ ನಡಿ ಅಲೆ.
ಕಡೆ.
ಏ ಕೊಡ್ತದ ನಡಿಲೆ.
ನಡಿ.
ನನಗೆ ಹೂರ್ಣ ಕಡೆ ಬೇಕು.
ಏ ಕೊಡ್ತದ ನಡಿ ಅಲೆ.
ಏ ಹಣಿಮಿ, ಜಲ್ದಿ ಜಲ್ದಿ ಪೂಜೆ ಮಾಡಿ ನಡಿ, ಹೊತ್ತಾಗ್ಯದ. ಅವಂಗ ಹೂರ್ಣದ್ ಕಡಗ್ ಬತ್ತ, ಅವಂಗ ಒಂದ್ ಸಾವನ್ ಹೊಯ್ಕೊಳ್ಳೋದು ಅಳುದು ಮಾಡಾಕತ್ತಾನವ. ಜಲ್ದಿ ಜಲ್ದಿ ಪೂಜೆ ಮಾಡು.
ಹ್ಞೂ, ಮಾಡ್ತೀನಿ ತಡೀರಿ.
ಜಲಿ ಜಲಿ ಪೂಜೆ ಮಾಡು, ನನಗೆ ಉಣ್ಣ ಕಡುಬ್ ತಿನ್ನಂಗಾಗದ.
ಮಾಡ್ದಿನ್ ತಡಿ ಸ್ವಲ್ಪ ಪೂಜೆ. ಸಮಾಧಾನ ಸಮಾಧಾನ. ನಿನಗ ನಿಮ್ಮ ಅಪ್ಪಗ ಸಮಾಧಾನ ಅನ್ನೋದ ಇಲ್ಲ.
भाभी, बड़ा बड़ा करो पूजा, तेरे बेटा कಡುಬ್ का तो कर को बमड़ा मारे.
ತುಜೆ ಬಿ ಓ ಚುನಾ ಪಡೆ ಲೇ ಬಾ ಮೋಟು.
ಹುಲ್ಲೂರ್ಗೋ. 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 ಹುಲ್ಲೂರ್ಗೋ.
ಏ ಬರ್ರಿ ಬರ್ರಿ ತಮ್ಮಗಳ, ಚಾಪ್ಯಾ ಶರ ಶಿಸ್ತು ಕುಂತ ಊಟ ಮಾಡಮ್ ಬರ್ರಿ, ಎಲ್ಲಾರು ಬರ್ರಿ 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 ಕೂಡ್ರಿ.
ಏನೋ ಮುತ್ತೆ, ಇವತ್ತ ಚಿಕನ್ ಗಿಕನ್ ಮಾಡ್ಸಿ ಇಲ್ಲ ಮತ್ತ?
ಚಿಕನ್ನ ಇವತ್ತು ಹಬ್ಬ ಐತಲೆ, ಹೋಳಿಗೆ ಹುಗ್ಗಿ ಐತಿ, ತಿನ್ನದನ ಮುಕ್ಳಾಗಿತ್ತೇನು ಬುದ್ಧಿ.
ಮುತ್ಯಾರ, ಹುಗ್ಗಿ ಹೋಳಿಗೆ ಪುಂಡೆ ಪಲ್ಯ ಚಜ್ಜಿ ರೊಟ್ಟಿ ನಮಗ್ ನಡೆದಿಲ್ರಿ, ನಮಗ್ ಬೇಕು ಬಿರಿಯಾನಿ.
ಹೌದಾ? ನಮ್ಮ ಚಜ್ಜಿ ರೊಟ್ಟಿ ಪುಂಡೆ ಪಲ್ಯನ ಬೆಸ್ಟ್ ಅಪ್ಪ. ಚಜ್ಜಿ ರೊಟ್ಟಿ, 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 ಚಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ.
ಊಟ ಮಾಡೋ ಮೊದಲ, ಆಮೇಲೆ ಓದಾಡಕತ್ರ ಚಜ್ಜಿ ರೊಟ್ಟಿ ಪುಂಡಿ ಪಲ್ಯ ತಳ್ಸಿ ಊಟ ಮಾಡೋ ಹೊಟ್ಟೆ ಹಸದಿಲ್ಲ, ಊಟ ಮಾಡ್ರ ಮೊದಲ.
ಏ ಹಣಿಮಿ, ಜಲ್ದಿ ಊಟಕ್ಕೆ ಹಾಕ್ ಬಾ ಇಲ್ಲಿ, ಅವ್ರಿಗೆ ಹೊಟ್ಟೆ ಹಸ್ತದತ್ತ.
ಲೇ ಹುಡುಗ, ನಾ ಅಲ್ಲಿ ಮಂದಿ ಬರ್ತಾರ ಕರ್ಕೊಂಡ್ ಬರ್ತಂತ, ನೀವು ಊಟ ಮಾಡ್ರಿ ಹುಡುಗ ಕರ್ಕೊಂಡು.
ಹಾ, ಹೋಗ್ಬರ್ರಿ, ಹೋಗ್ಬರ್ರಿ.
ಬರ್ತೀನಿ, ಇಲ್ಲೇ ಬರ್ತೀನಿ.
ಹಾ, ಜಲ್ದಿ ಬರ್ರಿ, ಜಲ್ದಿ ಬರ್ರಿ.
ಆ ತಂದೆ ತಂದೆ ಹತ್ರ ಆಗತ್ತೀನಿ, ಸಮಾಧಾನ ಮಾಡ್ರಿ.
ಓ ಕಾಕ, ಹೆಂಗಾಗ್ಯಾವ ಹೋಳ್ಗೆ?
ಗಿಡ್ಡ, ನಿಮ್ಮವ್ವ ಹೋಳಿಗೆ ಮಸ್ತ್ ಮಾಡ್ಯಾಳ, ಹೋಳಿಗೆ ತಿಂದ್ರ ಮುಕ್ಳಿ ಪುರ್ ಅನ್ಬೇಕ.
ಕಾಕ, ನಿನ್ನ ಮುಕ್ಳಿ ಹಂಗೆ ತನ್ ಕುಡ್ರ.
ಏ ಸುಮ್ ಕುಂದ್ರಲೆ, ಪುಡ್ರ ಅಂದದೇನು ಅದು ಅಂದದೇನು, ಊಟ ಮಾಡಕ್ ಮುಂದ್ ಏನ್ ಹಚ್ಚಿ ಏನೊಂದ್ ಎರಡು ಹೋಳಿಗೆ ಹಾಕೋರಿ.
ಸಾಕ್ ಸಾಕ್.
ಹಾಕೋರಿ, ಏನ್ ಹಾಕೋ, ಹಾಕೋರಿ ಹಾಕೋರಿ.
ಬಾಬಿರಿ, ಸ್ವಲ್ಪ ರೈಸ್ ತಗೋಬರ್ರಿ.
ಏ ರೊಟ್ಟಿ ತಗೋರ, ರೈಸ್ ಅಂತಿತ್ತಿ.
ಬ್ಯಾಡ್ರಿ, ನಿಮ್ಮ ರೈಸ್ ಬೇಕು ನನಗ.
ಏ ರೊಟ್ಟಿ ತಗೋ.
ಬ್ಯಾಡ್ ಬ್ಯಾಡ್ರಿ, ರೈಸ್ ತೊಗೊಂಬರ್ರಿ ಪಟ್ಟನ.
ಏ ನೀ ರೊಟ್ಟಿ ತಗೋರ.
ರೈಸ್ ಬೇಕು ನಂಗೆ, ರೈಸ್.
ನಿನಗೂ ರೈಸ್? ನಿನಗ? ನಿನಗೂ ರೈಸ ಬೇಕಾ? ನೀ ರೊಟ್ಟಿ ತಗೋರ. ಹಾ, ರೊಟ್ಟಿ ತಗೋ, ಹಾಕವಂಗ.
ಹಾಕ್ರಿ.
ರೈಸ್ ತಗೋ ಇವ್ರಿಗೆ ರೈಸ್.
ಹಾ.
ಹಾಕ್ ರೈಸ್ ಹಾಕ್.
ಸಾಕು ಹೇಳ, ಸಾಕು.
ಸಾಕ್ರಿ. ಉಳ್ಳಾಗಡ್ಡಿ ಕೊಡ್ರಿ ಬಂದ್ರ.
ಸಾರ್ ತಗೋ, ಸಾರ್ ಸಾರ್, ಜಲ್ದಿ ಜಲ್ದಿ.
ಸಾಕ್ ಸಾಕ್.
ಹಾಕೋ ಏನೋ ಸ್ವಲ್ಪ ಸಾರು. ಸಾರು ಹೊಡಿಬೇಕು, ಸಾಕ್.
ಸಾಕ್. ಭಾರಿ ವರ್ಷ ಜೋಳ ಮಸ್ತ್ ಐತ್ ನೋಡ್ರಿ.
ಏ, ಮಸ್ತ್ ಐತಿ ಸೊಲ ಜಾಳ.
ಏ, ಭಾರಿ ಐತ್ರಿ. ಊಟ ಅಂತ್ರ ಆಯ್ತ್ರಿ ಶಿಸ್ತಾಗ. ಹೋಗಿ ಹೊಲಕ್ ಹೋಗಿ ಜೋಳ ನೋಡ್ಕೊಂಡ್ ಬರೋನ್ ಬರ್ರಿ.
ಹಾ, ನಡ್ರಿ.
ನಡ್ರಿ.
ಎಳ್ಳ ಅಮಾಸಿ ಮಸ್ತ್ ಆತ್ ನೋಡಿ ಗಿಡ.
ನಾನಂತ್ರ ಶೇಂಗದೊಳಗೆ ಮಸ್ತ್ ತಿಂದ್ಯಪ್ಪ. 20 ರೂಪಾಯಿ ಸಿಗ್ತಾವ ದೋಸ್ತ.
ಲೇ ಗಿಡ, ನನ್ಗೆ 500 ರೂಪಾಯಿ ಸಿಕ್ತು. ಗಿಚ್ಚಿ ಗಿಲ್ಗಿಲಿ ಲೈಫ, ಗಿಚ್ಚಿ ಗಿಲ್ಗಿಲಿ. ನಾಳೆಗ್ ಹೊಸ ವರ್ಷ ಐತಿ, ಕೇಕ್ ತಂದ್ ನಮ್ಮ ಮನ್ಯಾಗ ಎಲ್ಲಾರು ಪಾರ್ಟಿ ಮಾಡ್ತೇವೆ ನಾವು.
ಲೇ, ನಾನು 520 ರೂಪಾಯಿ ಕಳ್ದಾವ್, ಯಾರು ನೋಡ್ರಿ ಏನ್ಲೇ?
ಲೇ ಗಿಡ.
ಹ್ಞೂ ಅಣ್ಣ, 520 ರೂಪಾಯಿ ಸಿಕ್ಕಿದ್ದು. 20 ರೂಪಾಯಿ ನನ್ ತಗತಿ, 500 ರೂಪಾಯಿ ಇವ್ನ್ ತಗತಿ. ತಗೋಣ ನಾನು 20 ರೂಪಾಯಿ.
ಇದು 20 ರೂಪಾಯಿ ನೀನೇ ಇಟ್ಕೋ, ನಂಗೆ 500 ರೂಪಾಯಿ ಕೊಡು.
ಏ, 500 ರೂಪಾಯಿ ಕೊಡ್ಲೆ.